ಹಾನಗಲ್ಲಿನ ಬಿಜೆಪಿ ಕಚೇರಿಯಲ್ಲಿ ಮಂಡಳ ಮಹಿಳಾ ಮೋರ್ಚಾ ವತಿಯಿಂದ ಸಭೆ. ಹಾವೇರಿ ಜಿಲ್ಲಾ ಹಾನಗಲ್ ತಾಲೂಕಿನ ಹೇರೂರು ಶಕ್ತಿ ಕೇಂದ್ರದ ಹಳ್ಳಿಗಳಲ್ಲಿ ಭರ್ಜರಿ ಮತಯಾಚನೆ ನಡೆಸಿ ಹಾನಗಲ್ ಬಿಜೆಪಿ ಕಚೇರಿಯಲ್ಲಿ ಸಭೆ ನಡೆಸಿದರು. ಮತ್ತೊಮ್ಮೆ ಮೋದಿಜಿ ಘೋಷಣೆ ಮೊಳಗಿತ್ತು. ಮಹಿಳಾ ಮೋರ್ಚಾ ಅಧ್ಯಕ್ಷರಾದ ಶೋಭಾ ಚಂದ್ರಕಾಂತ್ ಉಗ್ರಣ್ಣನವರ್ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು. ನಂತರ ಮಾತನಾಡಿದ ಬೂತ್ ಅಧ್ಯಕ್ಷರಾದ ಸುಜಾತ ನಂದೀಶ್ ಶೆಟ್ಟರ್ ಅವರು ಮಾತನಾಡಿದರು. ನಂತರ ರೇಖಾ ಕೆ ಶೆಟ್ಟರ್ ಅವರು ಮಾತನಾಡಿದರು. ನಂತರ ಚನ್ನಮ್ಮ ಬಸವರಾಜ ಬೊಮ್ಮಾಯಿ ಅವರು ಮಾತನಾಡಿದರು. ಮಧುಮತಿ ಪೂಜಾರ್, ಸುಜಾತ ಕೊಲ್ಲಾವರ್, ಸುನೀತಾ ಕೆ ಚಿಕ್ಕಣ್ಣವರ್, ಹಾನಗಲ್ ಅಕ್ಕಿ ಆಲೂರಿನ ಮಹಿಳೆಯರು ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ವರದಿಗಾರ ಮಂಜುನಾಥ ಸುಲಾಖೆ, S1 TV news Kannada, Hangal.
ಬೋಲೋ ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಕ್ಷಕ್ಕೆ, ಶ್ರೀ ಬಸವರಾಜ ಬೊಮ್ಮಾಯಿ ಅವರಿಗೆ, ನರೇಂದ್ರ ಮೋದಿಜಿ ಅವರಿಗೆ, ಶಿವಕುಮಾರ್ ಉದಾಸಿ ಅವರಿಗೆ, ಶ್ರೀ ಸಿಎಂ ಉದಾಸಿ ಅವರಿಗೆ, ಭಾರತೀಯ ಜನತಾ ಪಕ್ಷಕ್ಕೆ.
ವೇದಿಕೆಯ ಮೇಲೆ ಎಲ್ಲ ಆಸೀನರಾದ ಎಲ್ಲ ಹಿರಿಯರಿಗೂ ನನಗೆ ನನ್ನ ನಮಸ್ಕಾರಗಳು. ಮತ್ತೆ ಎದುರುಗಡೆ ಎಲ್ಲ ನಿಂತ ಹಿರಿಯರಿಗೂ, ಅಕ್ಕ ತಂಗಿಯರಿಗೂ, ಸಹೋದರಿಯರು, ಮಕ್ಕಳಿಗೂ, ಮತ್ತೆ ಎಲ್ಲ ಸಹೋದರ ಸಹೋದರಿಗೂ ನನ್ನ ನಮಸ್ಕಾರಗಳು. ಇವತ್ತೇನಪ್ಪಾ ಅಂದ್ರೆ ಈಗ MP election ಬರ್ತಾ ಬರ್ತಾ ಇದೆ. ಈಗ ಮೇ 7ನೇ ತಾರೀಕೆಲ್ಲ ಮತದಾನ ಮಾಡಬೇಕು.
ಕ್ಷೇತ್ರದಲ್ಲಿ ನಮ್ಮ ನಮ್ಮ ಬಿಜೆಪಿ ಅಭ್ಯರ್ಥಿಗಳು ಯಾರು ನಿಂತಿದ್ದಾರೆ, ಅವರಿಗೆ ಒಂದು ನಮ್ಮ ಒಂದು ಅಮೂಲ್ಯವಾದ ಮತವನ್ನು ಕೊಟ್ಟಾಗ ಅವರೆಲ್ಲ ಸೇರ್ಕೊಂಡು ನಮ್ಮ ಮೋದಿಯವರನ್ನ ಪ್ರಧಾನಮಂತ್ರಿಯನ್ನಾಗಿ ಮಾಡಿ ಆ ಸ್ಥಾನದಲ್ಲಿ ಕುಳ್ಳಿಸ್ತಾರೆ. ಅಂತ ಸೌಭಾಗ್ಯವನ್ನ ನಾವು ಯಾವತ್ತೂ ಕಳ್ಕೊಳ್ಳೋದು ಬೇಡ. ನಾವು ಮತ್ತೆ ಮುಂದಿನ ಅವಧಿಯಲ್ಲಿಯೂ ಪ್ರಧಾನಮಂತ್ರಿಯವರನ್ನ ಆ ಸ್ಥಾನದಲ್ಲಿ ಮೋದಿಯವರನ್ನ ನೋಡ್ಬೇಕನ್ನೋ ಒಂದು ಸೌಭಾಗ್ಯವನ್ನ ನಾವು ಕಣ್ತುಂಬಿಕೊಳ್ಬೇಕಾಗೈತಿ. ಆದ್ದರಿಂದ ತಮ್ಮೆಲ್ಲ ಅಕ್ಕ ತಂಗಿಯರಲ್ಲಿ ವಿನಂತಿ ಅಂದ್ರೆ, ನಾವು ಮತ ಹಾಕೋದಲ್ಲ, ನಮ್ಮ ಅಕ್ಕಪಕ್ಕದಲ್ಲಿ ಇರುವಂತಹ ಎಲ್ಲಾ ಹತ್ತು ಹಲವಾರು ಜನರನ್ನ ಮನವೊಲಿಸಿ ಬಿಜೆಪಿಗೆ ಮತ ಹಾಕುವಂತ ಅವ್ರನ್ನ ಮನವೊಲಿಸಿ ನಾವು ನರೇಂದ್ರ ಮೋದಿಜಿಯವರನ್ನ ಪ್ರಧಾನಮಂತ್ರಿ ಸ್ಥಾನದಲ್ಲಿ ನೋಡೋಣ. ಈ ಮೂಲಕ ನಮ್ಮೆಲ್ಲರ ಹೆಮ್ಮೆಯ ನಾಯಕರಾದಂತ ಶ್ರೀ ಬಸವರಾಜ ಬೊಮ್ಮಾಯಿ ಅವರನ್ನ ನಮ್ಮ ಕ್ಷೇತ್ರದಿಂದ ಅತ್ಯಂತ ಹೆಚ್ಚು ಹೆಚ್ಚು ಮತಗಳ ಅಂತರದಿಂದ ಗೆಲ್ಲಿಸಿ ಅವರನ್ನ ನಮ್ಮ ಲೋಕಸಭಾ ಅಭ್ಯರ್ಥಿಯನ್ನಾಗಿ ಮಾಡಿ ಅವರನ್ನ ಆರಿಸಿ ಕಳಿಸೋಣ. ಅವರು ನಮ್ಮ ಕ್ಷೇತ್ರಕ್ಕೆ ಲೋಕಸಭಾ ಅಭ್ಯರ್ಥಿಯಾಗಿದ್ದು ನಮ್ಮೆಲ್ಲರ ಸೌಭಾಗ್ಯನ ಸರಿ. ಯಾಕಂದ್ರೆ ಅವರಂತ ನಿಪುಣ ರಾಜಕಾರಣಿಗಳು, ಅನುಭವಿಗಳು, ಹಿರಿಯರು ನಮಗೆಲ್ಲ ಸಿಕ್ಕಿದ್ದು ನಮ್ಮ ಸೌಭಾಗ್ಯ ಅಂತ ನಮ್ಮೆಲ್ಲರ ಭಾವನೆ. ಆದ್ದರಿಂದ ತಮ್ಮೆಲ್ಲರಲ್ಲಿ ವಿನಂತಿ ಏನಂತಂದ್ರೆ, ನಮ್ಮ ಮನೆ, ನಮ್ಮ ದೇಶದ ಯಜಮಾನನನ್ನ ಆರಿಸುವಂತ ಶಕ್ತಿ ನಮ್ಮ ಕೈಯಲ್ಲಿದೆ. ಆ ಕೆಲಸವನ್ನ ನಾವು ನಮ್ಮ ತಾಯಂದ್ರು ಮಾಡೋದು ಬಹಳ ಶ್ರೇಷ್ಠ ಅಂತ ನನ್ನ ಭಾವನೆ.
ಸನ್ಮಾನ್ಯ ಮೋದಿಜಿಯವರಿಗೆ, ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರಿಗೆ, ಬೋಲೋ ಭಾರತ್ ಮಾತಾ ಕಿ, ಬಿಜೆಪಿಗೆ. ಇವತ್ತು ಹಾನಗಲ್ ಕ್ಷೇತ್ರದಿಂದ MP ಚುನಾವಣೆಗೆ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರು ಚುನಾವಣೆಗೆ ನಿಂತಿದ್ದಾರೆ. ಇದೆಲ್ಲ ತಮಗೆಲ್ಲ ಗೊತ್ತಿರೋ ವಿಷಯ. ಇವತ್ತು ಬಿಜೆಪಿ ಏನು ಭಾಗ್ಯಗಳನ್ನು ಕೊಟ್ಟಿದೆ ಅದೆಲ್ಲ ನಿಮ್ಗೆ ಗೊತ್ತೈತಿ. ಎಲ್ಲರೂ ಈಗ ಭಾಷಣದೊಳಗೆ ಹೇಳ್ಯಾರ. ಅವರ ಶ್ರೀಮತಿ ಚೆನ್ನಮ್ಮ ಪಾಟೀಲ್ ಅವರು ಅಕ್ಕಿ ಆಲೂರಿನ ಪಾಟೀಲ್ ಮನೆತನದ ಒಂದು ದೊಡ್ಡ ಕುಟುಂಬದ ಮನೆ ಮಗಳು. ಇವತ್ತ ನಮ್ಮ ತಾಲೂಕಿನ, ನಮ್ಮ ಊರಿನ, ನಮ್ಮ ಮನೆ ಮಗಳು ನಮ್ಮ ಎದುರಿಗೆ ಬಂದಾರ ಅಂದ್ರೆ ಅವ್ರ ಜೊತೆಗೆ ಇರೋದ ಒಂದು ಸೌಭಾಗ್ಯ ನಮ್ಗೆ, ಬಹಳ ದೊಡ್ಡ ಸೌಭಾಗ್ಯ. ಯಾಕಂದ್ರೆ ದೊಡ್ಡ ಒಂದು ಘನ ಸರ್ಕಾರದ ಮುಖ್ಯಮಂತ್ರಿಗಳಾದ್ರೆ ಶ್ರೀಮತಿ ಆಗಿದ್ರು ಕೂಡ ಬಹಳ ಸರಳ ಅದಾರ. ಬಹಳ ಸರಳ ಅಂದ್ರೆ ಬಹಳ ಸರಳ, ಬಹಳ ಸರಳ ಸಜ್ಜನಿಕೆ, ಎಲ್ಲರೂ ಸಾಮಾನ್ಯರಂತ ಅದಾರ. ನಾ MLA ಹೆಂಡತಿ, ನಾ ಮಿನಿಸ್ಟರ್ ಹೆಂಡತಿ ಅನ್ನೋ ಗರ್ವನೇ ಅವ್ರಿಗೆ ಒಂದಿಷ್ಟು ಇಲ್ಲ. ಅವರು ಸ್ವತಃ ತಾವ ಗಾರ್ಮೆಂಟ್ಸ್ ಮಾಡಿ ಸಾವಿರಾರು ಜನರಿಗೆ ಕೆಲಸ ಕೊಟ್ಟಾರ, ಸಾವಿರಾರು ಜನರ ಬದುಕಿಗೆ ದಾರಿಯಾಗ್ಯಾರ. ಅಂತ ಶಕ್ತಿ ಅವ್ರಿಗೈತಿ. ಅವರ.
ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ, ಸಿಎಂ ಉದಾಸಿಯವರಿಗೆ. ವೇದಿಕೆ ಮೇಲೆ ಉಪಸ್ಥಿತರಿರುವ ಮಾಜಿ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರ ಧರ್ಮಪತ್ನಿಯಾದಂತಹ ಚೆನ್ನಮ್ಮ ಅಮ್ಮನವರಿಗೆ, ವೇದಿಕೆಯ ಮೇಲೆ ನಮ್ಮ ವಾರ್ಡಿನ ಪೂಜಾ ಮೇಡಮ್ ಅವರಿಗೆ, ಮತ್ತು ಈಗಿಲ್ಲಿ ಮಹಿಳಾ ಮೋರ್ಚಾದ ಎಲ್ಲ ನನ್ನ ಮಹಿಳಾ ಮಂಡಲದವರಿಗೆ ಹಾಗೂ ಆಲೂರು ಹಾನಗಲ್ ತಾಲೂಕಿನ ಎಲ್ಲ ನನ್ನ ಅಕ್ಕ ತಂಗಿಯರೇ, ಮಹಿಳೆಯರೇ ಹಾಗೂ ನನ್ನ ಅಣ್ಣ ತಮ್ಮಂದಿರೇ, ಪತ್ರಿಕಾ ಮಾಧ್ಯಮದವರೇ, ಇಂದು ನಾವೆಲ್ಲರೂ ಯಾಕೆ ಬಂದೇವಿ, ಇವೆಲ್ಲ ಯಾಕೆ ಸೇರೇವಿ ನಾವು ಅಂದರೆ, ಇವತ್ತು ಮೇ 7ರಂದು ಲೋಕಸಭಾ ಚುನಾವಣೆ ಐತಿ. ನಾವೆಲ್ಲರೂ ಬಸವರಾಜ ಬೊಮ್ಮಾಯಿಯವ್ರನ್ನ ಆರಿಸ್ತಂದ್ರೆ ನಮ್ಮ ನರೇಂದ್ರ ಮೋದಿಜಿಯನ್ನ ಮತ್ತೊಮ್ಮೆ ಪ್ರಧಾನಿ ಮಾಡೋ ಅವಶ್ಯಕತೆ ಇದೆ. ದೇಶದ ಅಭಿವೃದ್ಧಿಗೋಸ್ಕರ ನಮ್ಮ ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನಿ ಆಗಬೇಕು. ನಮ್ಮ ನರೇಂದ್ರ ಮೋದಿಜಿಯವರು ಹೆಣ್ಣು ಮಕ್ಕಳಲ್ಲಿ ತಾಯಿ ಭಾರತೀಯನ್ನ ಕಂಡಂತಹ ಧೀಮಂತ ವ್ಯಕ್ತಿ ಯಾರು ಅಂತ ಅಂದ್ರೆ ಅವರು ನಮ್ಮ ನರೇಂದ್ರ ಮೋದಿಜಿಯವರು ಅಂತ ನಾವು ಗೌರವದಿಂದ ಹೇಳ್ಬೇಕಾಕತಿ. ಅಂದ್ರೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಎಂದು ನಮ್ಮ ನಾರಿ ಶಕ್ತಿಯನ್ನ ಅವರು ರಾಷ್ಟ್ರ ಶಕ್ತಿ ಅಂತ ಘೋಷಣೆ ಮಾಡಿದ್ರು. ರಾಷ್ಟ್ರ ಶಕ್ತಿ ಅಂತ ಘೋಷಣೆ ಮಾಡಿದಂತ ಯಾರ ಪ್ರಧಾನಿ ಇದ್ರೆ ಅದು ನನ್ನ ಗೌರವದ ನರೇಂದ್ರ ಮೋದಿಜಿ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಮತ್ತೆ ಅವರು ಪ್ರಧಾನಮಂತ್ರಿ ಆದ್ಮೇಲೆ ನಾವು ನಿಮ್ ಪ್ರಧಾನಮಂತ್ರಿ ಅಲ್ಲ, ನಿಮ್ಮೆಲ್ಲರ ಪ್ರಧಾನ ಸೇವಕ ಅಂತಂದು ಘೋಷಣೆ ಮಾಡ್ತಾರೆ, ಪ್ರಮಾಣ ವಚನ ಸ್ವೀಕರಣೆ ಮಾಡ್ತಾರೆ. ಮೊದ್ಲಿಗೆ ಬಂದು ಅವರು ನಮ್ಮ ಹೆಣ್ಮಕ್ಳು ಎಲ್ಲರೂ ಗೌರವಯುತವಾಗಿ ಬಾಳ್ಬೇಕು ಅಂತ ಅಂದು ಸ್ವಚ್ಛ ಭಾರತ ಯೋಜನೆಯಡಿ ಶೌಚಾಲಯವನ್ನ ನಿರ್ಮಾಣ ಮಾಡಿಕೊಟ್ಟವ್ರು ಯಾರು ಅಂತ ಅಂದ್ರೆ ನಮ್ಮ ಮೋದಿಜಿ ಅಂತ ಅಂದು ನಾನು ಘಂಟಾಘೋಷವಾಗಿ ಹೇಳ್ತೇನೆ. ಮತ್ತೆ ಅವರು ಜನ್ಧನ್ ಖಾತೆನ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ಜಲ್ ಜೀವನ್ ಮಿಷನ್ ಅನ್ನ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ಶೌಚಾಲಯನ ಮತ್ತೆ ನಾರಿಯರಿಗೆ ಮೀಸಲಾತಿಯನ್ನು ಕೊಟ್ಟರು. ಶೇಕಡ 33ರಷ್ಟು ಮೀಸಲಾತಿಯನ್ನ ನಮ್ಮ ನರೇಂದ್ರ ಮೋದಿಜಿಯವರು ಕೊಟ್ಟಾರೆ. ಆಮೇಲೆ ರೈತರಿಗೆ ಈ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಕೊಟ್ಟು ಮಹಿಳೆಯರನ್ನ ಪುಸ್ಲಾಸಿ ಓಟ್ ಹಾಸ್ಕೊಂಡು ಈಗ ರಾಜ್ಯನ ದಿವಾಳಿ ಮಾಡ್ಬಿಟ್ಟೈತಿ. ನಮ್ಗೆ ಇಷ್ಟು ಗೌರವ ಇತ್ತು ಅಂದ್ರೆ ನಮ್ಮನ್ನ ಗೌರವ ಸ್ಥಾನದಾಗೆ ನಮ್ಮ ಪ್ರಧಾನಮಂತ್ರಿ ಇಟ್ಟಿದ್ರು. ಇವ್ರು ಬಂದ್ಮೇಲೆ ಈ ಶಕ್ತಿ ಯೋಜನೆಯಿಂದ ನಮ್ಮ
S1 news Kannada, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ S1 news Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.